ಕರಾಟೆ ಯಾವತ್ತಾದ್ರೂ ನೀವು ಕರಾಟೆ ಕ್ಲಾಸ್ಗೆ ಹೋಗಿದ್ದೀರಾ ಸರ್?
ಸ್ಕೂಲಲ್ಲಿದ್ದಾಗ ಹೋಗಿದ್ದೆ ಅಷ್ಟೇ, ಅದಾದಮೇಲೆ ಅಷ್ಟು ಆ ಕಡೆ ಹೋಗಿದ್ದಿಲ್ಲ.
ಸೂಪರ್ ಸ್ಟಾರ್ ಆಕ್ಟ್ರೆಸ್ ಜೊತೆ ಆಕ್ಟಿಂಗ್ ಮಾಡಿದ್ದು ಹೆಂಗೆ ಅನಿಸ್ತು ಸರ್?
ನಮ್ಮ ಸೂಪರ್ ಸ್ಟಾರ್ ಮಲೈಕ್ ಅವರು ಬಹಳ ಸೆಟ್ಟಲ್ಲಿ ತುಂಬ ಚೆನ್ನಾಗಿ ನೋಡಿಕೊಂಡ್ರು ನಮ್ಮನ್ನು. ಸೊ ಆ ನಿಟ್ಟಿನಲ್ಲಿ ನಮಗೆ ಬಹಳ ಖುಷಿ ಇದೆ.
ಈ ಸಿನಿಮಾ ನೋಡಿದಾಗಲೂ ನಿಮ್ಮ ಲುಕ್ಕಲ್ಲಿ ಏನು ಚೇಂಜಸ್ ಕಾಣಿಸ್ತಿಲ್ವಲ್ಲ, ಯಾಕೆ?
ಆ ಚೇಂಜಸ್ ಈ ಸಿನಿಮಾದಲ್ಲಿದೆ, ನೀವು ನೋಡ್ಬೋದು.
ಫ್ರೆಂಡಾಗಿ ಏನು ಹೇಳಿದ್ರಿ, ಏನು ಹಾರೈಸಿದ್ರಿ?
ಈಗ ಹಾರೈಸೋದೇನಿದೆ, ಈಗ ಮದುವೆ ಆಗ್ತಿದ್ದೇನೆ ಅಂದಾಗ ನಾವೇನು ಹೇಳೋಕ್ಕಾಗುತ್ತೆ.
ಕನ್ನಡಕ್ಕೆ ಕರಾಟೆ ಕಿಂಗ್ ಶಂಕರ್ ನಾಗ್ ಆದ್ರೆ ವಿದ್ಯಾಪತಿಗೆ ಕರಾಟೆ ಮಾಸ್ಟರ್ ಆಗಿ nagabhushan ಅವರು ಬರ್ತಿರುವಂಥದ್ದು. vidyapati cinema April 10ಕ್ಕೆ ರಾಜ್ಯಾದ್ಯಂತ ರಿಲೀಸ್ ಆಗ್ತಿದೆ. ಇದರ ಹೆಚ್ಚಿನ ಅಪ್ಡೇಟ್ ಏನು, ಸಿನಿಮಾದಲ್ಲಿ ಒಂದಷ್ಟು ಸ್ಪೆಷಾಲಿಟಿಗಳಿವೆ, ಅದನ್ನು nagabhushan ಅವರೇ ರಿವೀಲ್ ಮಾಡ್ತಾರೆ. nagabhushan ಅವರೇ, ಹಾಯ್, ಹೇಗಿದ್ದೀರಾ, ಹೇಗೆ ನಡೀತಾ ಇದೆ ಲೈಫ್ ನಿಮ್ಮದು?
ನಾನು ತುಂಬ ಚೆನ್ನಾಗಿದ್ದೀನಿ, thank you. ನಾನು ಕರಾಟೆ ಮಾಸ್ಟರ್, ನಾನು ಕರಾಟೆ ಸ್ಟೂಡೆಂಟು ಸಿನಿಮಾದಲ್ಲಿ ಕೂಡ.
ಸ್ಟೂಡೆಂಟ್ ಆದಮೇಲೆ ಮಾಸ್ಟರ್ ಆಗ್ತೀರಾ ಹೇಗೆ ಸಿನಿಮಾದಲ್ಲಿ?
ಇಲ್ಲ ಇಲ್ಲ, ಸ್ಟೂಡೆಂಟಾಗಿ ಇರ್ತೀನಿ. ಒಬ್ಬ ಮಾಸ್ಟ್ರು ನನ್ನನ್ನು ಟ್ರೈನ್ ಮಾಡ್ತಾರೆ ಸ್ಟೂಡೆಂಟಾಗಿ. ಸೊ ಅದೇ ಕತೆ ಆ್ಯಕ್ಚುಲಿ.
ಒಂದು ಪ್ರೋಮೋ ನೋಡಿದ್ವಿ, ಆ ಜಲಕ್ ಬಿಟ್ಟಿದ್ರು ತುಣುಕನ್ನ ಹೊಡೆಯೋದು, ಆ ಶಾರ್ಟ್ ಕರಾಟೆ. ಯಾವತ್ತಾದ್ರೂ ನೀವು ಕರಾಟೆ ಕ್ಲಾಸ್ಗೆ ಹೋಗಿದ್ದೀರಾ ಸರ್?
ಸ್ಕೂಲಲ್ಲಿದ್ದಾಗ ಹೋಗಿದ್ದೆ. ಸ್ಕೂಲಲ್ಲಿದ್ದಾಗ ನಮ್ಮ PT master ಕಲಿಸ್ತಾಯಿದ್ರು, ಪಂಚಸ್ಸು ಅವು ಇವೆಲ್ಲ, ಕಿಕ್ಸು ಪಂಚಸ್ ಅಂತ ನಮ್ಮ ಮಾಸ್ಟ್ರು ಕಲಿಸಿದ್ರು ಒಂದಷ್ಟು ಅಷ್ಟೇ. ಅದಾದಮೇಲೆ ಅಷ್ಟು ಆ ಕಡೆ ಹೋಗಿದ್ದಿಲ್ಲ. ಇಲ್ಲಿ ಇಲ್ಲೊಬ್ಬರು ನಮ್ಮ ಫ್ರೆಂಡ್ ರಮೇಶ್ ಅಂತಿದ್ದಾರೆ, ಅವರು ಮಕ್ಕಳಿಗೆ ಜಿಮ್ನಾಸ್ಟಿಕ್ಸು ಕರಾಟೆ ಎಲ್ಲ ಹೇಳ್ಕೊಡ್ತಾರೆ. ಅವ್ರು ಕರಿತಾಯಿದ್ರು ಅವಾಗವಾಗ, ಸರ್ ಬನ್ನಿ ಇವೆಲ್ಲ ನಿಮಗೆ ಬೇಕಾಗುತ್ತೆ, ಬನ್ನಿ ಬನ್ನಿ ಅಂತ. ನಾವು ಕಾಮಿಡಿ ಮಾಡ್ತಿರ್ತೀವಿ, ನಮ್ಗೆ ಯಾಕೆ ಬೇಕಾಗಿತ್ತು ಅಂತ. ಬಟ್ ನೋಡಿ ಕೊನೆಗೆ ಅವ್ರ ಅವಶ್ಯಕತೆ ಬಿತ್ತು ನಮಗೆ.
ಯಾವ ಬೆಲ್ಟ್ ನಿಮ್ಮದು ಕರಾಟೆದಲ್ಲಿ?
ಏನೂ ಇಲ್ಲ, ನಮಗೆ ನೋ ಬೆಲ್ಟ್. ನಾವು ಹಂಗೆ ನೋಡಿದ್ರೆ ವೈಟ್ ಬೆಲ್ಟ್.
ಒಟ್ನಲ್ಲಿ ಕರಾಟೆ ಕ್ಲಾಸ್ ಹೋಗಿದ್ರಿ?
ಕರಾಟೆ ಕ್ಲಾಸ್ ಹಾಂ ಸ್ಕೂಲಲ್ಲಿ.
ಈ ಸಿನಿಮಾದಲ್ಲಿ ಕರಾಟೆ ಅನ್ನುವಂಥದ್ದು ಎಷ್ಟು ಪ್ರಾಮುಖ್ಯತೆ ಪಡೆದುಕೊಳ್ಳುತ್ತೆ?
ತುಂಬ ಪ್ರಾಮುಖ್ಯತೆ ಇದೆ ಈ ಸಿನಿಮಾಗೆ. ಅಂದರೆ ನೀವು ಸಿನಿಮಾದಲ್ಲಿ ನೋಡಿದ್ರೆ ಆಲ್ರೆಡಿ ಈಗ ಗರುಡರಾಮ್ ಅವರು ವಿಲನ್ನು. ಸೊ ನಾನು ಗರುಡರಾಮ್ ಅವ್ರನ್ನ ಹೊಡಿಬೇಕು ಅಂದ್ರೆ ಯಾವ ಥರ ಕರಾಟೆ ಕಲಿಬೇಕು, ಸೊ ಆ ಥರ. ಸೊ ಆಬ್ವಿಯಸ್ಲಿ ಈ ಅಂದರೆ ಸಿನಿಮಾ ಈ ಕರಾಟೆ, ಮಾರ್ಷಲ್ ಆರ್ಟ್ಸು ಇದು ಸುತ್ತ ಹ್ಯೂಮರಸ್ ಆಗಿ, I mean ಅದೊಂದು ಕಾಮಿಡಿಯಾಗಿ ಸುತ್ತುತ್ತೆ.
ಓಕೆ, ಕರಾಟೆ ಸ್ಟೂಡೆಂಟ್ ಆಗಿ ಆ ಕಡೆ ಸೂಪರ್ ಸ್ಟಾರ್ ಆಕ್ಟ್ರೆಸ್ ಆಗಿ ಮಲೈಕಾ ಅವ್ರು ಕಾಣಿಸ್ಕೊಂಡಿರ್ತಾರೆ. ಅವ್ರನ್ನ ನೀವು ಬೀಳಿಸ್ಕೋತೀರಾ, ಅವ್ರು ಬೀಳಿಸ್ಕೋತಾರ?
ಜಗತ್ತಲ್ಲಿ ಯಾವತ್ತೂ ಹುಡುಗನೇ ಹುಡುಗಿನ ಬೀಳಿಸ್ಕೋಬೇಕು. ಇಲ್ಲಿ ಹುಡುಗಿ ಯಾರು ಅಂದರೆ ಹೀಗೆ ಇರುತ್ತೆ ಅಂತಲ್ಲ, ಒಂದಷ್ಟು ಎಕ್ಸೆಪ್ಷನ್ಸ್ ಇದ್ದಾವೆ. ಬಟ್ ಯೂಶ್ವಲಿ ಅದು ಗಂಡೇ ಪ್ರಯತ್ನ ಮಾಡಬೇಕು. ಸೊ ಆಬ್ವಿಯಸ್ಲಿ ಅವ್ರು ಸೂಪರ್ ಸ್ಟಾರು. ಈ ಸಾಂಗಲ್ಲಿ ನೋಡಿದ್ದೀರಾ, ನಾನು ಫ್ಯಾನು ಸಾಂಗಲ್ಲಿ. ಸೊ ನಾನೇ ತುಂಬ ಕಷ್ಟಪಟ್ಟು ಬೀಳಿಸ್ಕೊಳ್ಳೋದು ಸಿನಿಮಾದಲ್ಲಿ.
ರಿಯಲ್ ಲೈಫಲ್ಲಾದರೂ ಅಂಥ ಹರಸಾಹಸಕ್ಕೆ ಯಾರು ಹೋಗೋದಿಲ್ಲ, ಸಿನಿಮಾದಲ್ಲಿ ಆ ಕತೆ.
ಏನು ಹೀರೋಯಿನ್ನ ಬೀಳಿಸ್ಕೊಳ್ಳೋಷ್ಟು ಗೊತ್ತಿಲ್ಲ.
ಹಾಂ,
ನೀವು ಇದನ್ನ ಹೀರೋಯಿನ್ಗಳನ್ನ ಕೇಳಬೇಕು, ಒಂದಷ್ಟು ಜನ ಮದುವೆ ಆಗಿರೋರನ್ನ, ಇವ್ರು ಹೆಂಗೆ ಬೀಳಿಸ್ಕೊಂಡ್ರು ಅಂತ ಆವಾಗ ಗೊತ್ತಾಗುತ್ತೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅವರು ಅಂತ.
ಸಿನಿಮಾ ಶೂಟಿಂಗಲ್ಲಿ ಅಂದರೆ ಸಿನಿಮಾನೇ ಒಂದು ರೀತಿ ಫನ್ ಆಗಿ ಬಂದಿದೆ, ಜೊತೆಗೆ ಕಾಮಿಡಿ ಜಾನರ್ ಅಂತ ಹೇಳಿದ್ರು. ಸಿನಿಮಾ ಶೂಟಿಂಗಲ್ಲಿ ಯಾವ ರೀತಿ ಬಂದಿರ್ಬೋದು, ಜೊತೆಗೆ ಗರುಡರಾಮ್ ಸರ್ ನಿಮ್ಮ ವಿಲನ್ ಆಗಿ ಎದುರಾಳಿಯಾಗಿ ನಿಂತಿರುವಂಥದ್ದು, ಫೈಟಿಂಗ್ ಶಾಟ್ಸ್ ಏನಾದರೂ ಇದೆಯಾ ನಿಮ್ಮ ಇಬ್ಬರದು?
ಇದೆ, ಡೆಫಿನೆಟಾಗಿದೆ. ಸಿನಿಮಾನೇ ನಾನು ಮತ್ತು ಅವರ ಮುಖಾಮುಖಿನೇ ಸಿನಿಮಾ. ಅದು ಎಷ್ಟು ಹ್ಯೂಮರಸ್ ಆಗಿ ಹೋಗುತ್ತೆ ಅನ್ನೋದೇ ಸಿನಿಮಾ. ನೀವು ಅದರಲ್ಲಿ ಗರುಡರಾಮ್ ಅವ್ರ ಇಂಟ್ರೊಡಕ್ಷನ್ ನೋಡ್ಬೋದು, ಅವ್ರು ಹೆಂಗೆ ಯಾವ ಥರ ಇದ್ದಾರೆ, ಸೊ ನಾನು ಯಾವ ಥರ ಇದ್ದೀನಿ. ಸೊ ನನ್ನ ಅವರ ಮುಖಾಮುಖಿ ಆದಾಗ ಏನಾಗುತ್ತೆ, ಅದೇ ಕಾಮಿಡಿ ಅಲ್ವಾ. ನಾನು ಅವರ ಮುಖಾಮುಖಿ ಆಗೋದೇ ಕಾಮಿಡಿ, ಅದಕ್ಕೆ ಕರಾಟೆ ಕ್ಲಾಸ್ಗೆ ಹೋಗೋದು ನಾನು.
ಅದಕ್ಕೆ ಕರಾಟೆ ಕ್ಲಾಸ್ ಹೋಗೋದು ನೀವು.
ಹೌದು,
ಈ ಸಿನಿಮಾ ತಯಾರಿಗೋಸ್ಕರ ಕರಾಟೆ ಕ್ಲಾಸ್ಗೆ ಎಷ್ಟು ದಿನ ಹೋದ್ರಿ ಸರ್?
ನಾನು ಹೋದೆ, ತುಂಬ ದಿನ ಹೋಗಿದ್ದೀನಿ, ತಿಂಗಳಾನುಗಟ್ಟಲೆ ಹೋಗಿದ್ದೀನಿ. ಅಂದರೆ ಬಾಡಿನ ಸ್ವಲ್ಪ ಅದ್ರ ತಕ್ಕನಾಗೆ ಪಳಗಿಸ್ಕೊ. ನೀವು ಏಟು ಹೊಡಿಬೇಕಾಗಿಲ್ಲ, ಅವ್ರು ಏಟು ಹೊಡೆದಾಗ ನಾವು ಬಿದ್ದಾಗಲೂ ಯಾವ ಥರ ಬೀಳಬೇಕು ಅಂತ ಏನಾದ್ರು ಗೊತ್ತಿರಬೇಕಲ್ಲ, ಅದಕ್ಕಾದರೂ ನಾವು ಒಂದಷ್ಟು ಪ್ರಿಪ್ರೇಷನ್ಸ್ ಮಾಡ್ಕೋಬೇಕಾಗಿತ್ತು. ಅದು ಒಂದಷ್ಟು ತಿಂಗಳುಗಳ ಕಾಲ ನಾನು ಟ್ರೈನಿಂಗ್ ತೊಗೊಂಡಿದ್ದೀನಿ.
ಈಗ ಯಾವುದೇ ಸಿನಿಮಾ ಬಂದ್ರೂ ಆ ಕತೆಗೆ ತಕ್ಕಂಗೆ ನೀವು ಪ್ರಿಪೇರ್ ಆಗ್ತಾ ಹೋಗ್ತೀರಾ. ಸೊ ನೀವು ಇಷ್ಟು ವರ್ಷಗಳಲ್ಲಿ ಮಾಡ್ಕೊಂಬಂದಿರೋಂಥ ಪ್ರಾಜೆಕ್ಟ್ಗಳಲ್ಲಿ the best ಕ್ಯಾರೆಕ್ಟರ್ಗೆ ನಾನು ಇಷ್ಟು ಸ್ಟ್ರಗಲ್ ಮಾಡಿದ್ದೆ ಅನ್ನೋದಾದ್ರೆ ಯಾವ ಪಾತ್ರ ಅದು?
ಕಷ್ಟಪಟ್ಟಿದ್ದೆ ಅಂದರೆ ಅದು ಇದೇ ಸಿನಿಮಾ. ಯಾವ್ದಾದ್ರು ಸಿನಿಮಾಗೆ ತುಂಬ ಕಷ್ಟಪಟ್ಟಿದ್ದೀನಿ ಅಂದರೆ ಆ್ಯಕ್ಚುಲಿ ಅದು ಈ ಸಿನಿಮಾ. ಯಾಕಂದರೆ ಇದು ಡಿಮ್ಯಾಂಡ್ಸ್, I mean ಬೇರೆಯೇ ಸ್ಕಿಲ್ ಸೆಟ್ ಡಿಮ್ಯಾಂಡ್ ಮಾಡುತ್ತೆ ಈ ಸಿನಿಮಾ. ಅಂದರೆ ನಾನು ಯಾವಾಗ ಹೇಳ್ದಲ್ಲ, ಆ್ಯಕ್ಷನ್ ಅಷ್ಟು ಈಸಿ ಅಲ್ಲ. ನಾವು ಅದು ಹೇಳ್ತಾ ಇದ್ದೆ ಮುಂಚೆನೂ, ಫಸ್ಟ್ ಡೇ ಜೋಶಲ್ಲೇನೋ ಮಾಡ್ಬಿಡ್ತೀವಿ ಫೈಟು, ಅದ್ರ ನಾಳೆ ಗೊತ್ತಾಗುತ್ತೆ ಹಣೆ ಬರ ಎಲ್ಲೆಲ್ಲೆಲ್ಲೋ ನೋವು ಶುರುವಾಗಿರುತ್ತೆ. ಸೊ ಅದಕ್ಕೆ ಅದನ್ನೆಲ್ಲ ಸೊ ಆ ನಿಟ್ಟಿನಲ್ಲಿ ತುಂಬ ಕಷ್ಟಪಟ್ಟಿದ್ದೀವಿ ಈ ಸಿನಿಮಾದಲ್ಲಿ. ಅದಲ್ಲದೆ ಭಾಳ ಚಾಲೆಂಜಿಂಗ್ ಪಾತ್ರ ಕೂಡ, ಪಾತ್ರವಾಗಿ ತುಂಬ ಚಾಲೆಂಜಿಂಗ್ ಪಾತ್ರ. ಸೊ ನನ್ನ I mean ಇಷ್ಟು ದಿನ ನಾನು ಮಾಡಿರೋ ಪಾತ್ರಗಳಲ್ಲಿ ತುಂಬಾ ಕಷ್ಟಪಟ್ಟಿರೋ ಸಿನಿಮಾ ಅಂದರೆ ಇದೇನೆ.
ಸೂಪರ್ ಸ್ಟಾರ್ ಆ್ಯಕ್ಟ್ರೆಸ್ ಜೊತೆ ಆ್ಯಕ್ಟ್ ಮಾಡಿದ್ದು ಹೆಂಗೆ ಅನಿಸ್ತು ಸರ್?
ನಮ್ಮ ಸೂಪರ್ ಸ್ಟಾರು ಮಲೈಕ್ ಅವರು ಬಹಳ ಸೆಟ್ಟಲ್ಲಿ ತುಂಬ ಚೆನ್ನಾಗಿ ನೋಡಿಕೊಂಡ್ರು ನಮ್ಮನ್ನು. ಸೊ ಆ ನಿಟ್ಟಿನಲ್ಲಿ ನಮಗೆ ಭಾಳ ಖುಷಿ ಇದೆ. ಅವರು ಒಬ್ಬ ಒಳ್ಳೆ ಫ್ಯಾನ್ನ ಯಾವ ಥರ ಟ್ರೀಟ್ ಮಾಡಬೇಕಲ್ಲ ಹಂಗೆ ಟ್ರೀಟ್ ಮಾಡಿದ್ದಾರೆ. ಮತ್ತು ಅವರು ದಾವಣಗೆರೆಯವರು ಬೇಸಿಕ್ಲಿ, ಅವರು ಬೆಣ್ಣೆಯಾಗೂ ಇರ್ತಿದ್ರು, ಮಿರ್ಚಿಯಾಗೂ ಇರ್ತಿದ್ರು. ಸೊ ಆ ಕಾಂಬಿನೇಷನ್, I mean ಆ ಎರಡು ಮುಖಗಳನ್ನ ನೀವು ಸಿನಿಮಾದಲ್ಲಿ ನೋಡ್ಬೋದು. ಅವರು ಬೆಣ್ಣೆಯಾಗಿ ಯಾವಾಗಿರ್ತಾರೆ, ಕೋಪ ಬಂದರೆ ಯಾವಾಗ ಮಿರ್ಚಿ ಆಗ್ತಾರೆ ಅಂತ.
ಆಟೋಗ್ರಾಫ್ ತಗೊಂಡ್ರಾ?
ಯಾರ್ದು ಕೇಳಿದ್ದೀನಿ, ಇನ್ನೂ ಕೊಟ್ಟಿಲ್ಲ. ಬಹುಶಃ ಸಿನಿಮಾ ಸಕ್ಸಸ್ ಇವೆಂಟಲ್ಲಿ ಕೊಡ್ಬೋದಾ ಅಂತ.
ಹಾಗೆ.
ಹೌದು.
ಅಲ್ಲ, ಅವರೇನೋ ಆ್ಯಕ್ಟ್ರೆಸ್ ಆದರು ನಿಮ್ಮನ್ನ ಹೀರೋ ಮಾಡ್ತಾರಾ ಸಿನಿಮಾದಲ್ಲಿ?
ಇಲ್ಲ, ನಾನು ಸಿನಿಮಾದಲ್ಲಿ ಬೇಸಿಕಲಿ ನಾನು ಈಗ vidyapati ಸಿನಿಮಾ, ಅವರು ವಿದ್ಯಾನ ಪಾತ್ರ. ಸೊ ಅವರ ಪತಿ ನಾನು, ವಿದ್ಯಾಳ ಪತಿ ನಾನು. ಸೊ ಅವ್ರ ಗಂಡ ನಾನು. ಸೊ ಹೆಂಗೆ ಅವ್ರನ್ನ ಹೆಂಗೆ ಈ ಸಾಂಗಲ್ಲಿ ನೋಡಿರ್ತಾರೋ ಪಟಾಯಿಸಿ ಮದುವೆ ಆಗಿರ್ತೀನಿ. ಸೊ ವಿದ್ಯಾ ಮತ್ತು vidyapati ನಡುವೆ ಆಗೋ ಅಲ್ಲಿ ಒಂದಷ್ಟು ಕಾನ್ಫ್ಲಿಕ್ಟ್ಸು, ಅದ್ರ ಸುತ್ತ ನಡೆಯುವಂಥದ್ದು ಸಿನಿಮಾ.
ಎಷ್ಟು
ಸಿನಿಮಾ ಇನ್ನು ಫೈನಲ್ ಕಾಪಿ ರೆಡಿ ಆಗ್ತಾಯಿದೆ, ಯಾವಾಗ ಗೊತ್ತಾಗುತ್ತೆ ಏನು ಅಂತ.
ಸಾಂಗ್ ಕೂಡ ರಿಲೀಸ್ ಮಾಡಿದ್ರು ಮದನಾರಿ ಅನ್ನುವಂಥದ್ದು. ಲಾಸ್ಟಲ್ಲಿ ಆ ಒಂದು ಸೀನ್ ಅವರೇ ಫುಲ್ ಸ್ಕ್ರೀನ್ ಫುಲ್ ಅವರೇ ಸ್ಟೀಲ್ ಮಾಡಿಬಿಟ್ಟಿದ್ದಾರೆ.
ಏ ಅವ್ರದ್ದೇ ಹಾಡಿದ್ದು ಇದು, ಅವ್ರದ್ದೇ ಹಾಡಿದ್ದು.
ಮಧ್ಯದಲ್ಲಿ ನೀವು ಇರ್ತೀರ,
ಈ vidyapati ಸಿನಿಮಾನೇ vidyapati ಅವ್ರ ಹೆಸರಲ್ಲೇ ಇರೋದು ಸಿನಿಮಾ, ನಂದಲ್ಲ ಸಿನಿಮಾ.
ಆಗಾಗ ನೀವು ಕಾಣಿಸ್ಕೊತಾ ಇದ್ರಿ ಮಧ್ಯದಲ್ಲಿ.
ಹೌದು, ನಾವು ಅವಾಗವಾಗ ಕಾಣಿಸ್ಕೋತೀವಿ. ಹೌದು,
ಹೇಗನ್ನಿಸ್ತು ನಿಮಗೆ ಪರ್ಸ್ನಲಿ ಸಾಂಗ್ ಹೇಗನ್ನಿಸ್ತು, ಲಿರಿಕ್ಸ್, ಮ್ಯೂಸಿಕ್?
ಸಾಂಗ್ ಭಾಳ ಚೆನ್ನಾಗಿದೆ, ಚೆನ್ನಾಗಿದೆ ಸಾಂಗ್ ತುಂಬ ಚೆನ್ನಾಗಿತ್ತು. ಅವರು ತುಂಬ ಕಷ್ಟಪಟ್ಟಿದ್ದಾರೆ ಡ್ಯಾನ್ಸ್ ಪ್ರಾಕ್ಟೀಸು ಮತ್ತೊಂದು ಅದು ಇದು ಅಂತ. ಸೊ ಅವ್ರು ತುಂಬ ಚೆನ್ನಾಗಿ ಕಾಣ್ತಾರೆ ಮಾಲಕ್ ಅವರು. ಇದು ಬೇಸಿಕ್ಲಿ ಅವ್ರ ಸಾಂಗ್ ಇದು. ಸೊ ನಾನು ಅಲ್ಲೊಬ್ಬ ಹೇಗೆ ನಾವು ಇಲ್ಲಿ ಶೂಟಿಂಗ್ ನಡಿಬೇಕಾದ್ರೆ ನೋಡ್ತಿರ್ತೀವಿ ಗೊತ್ತಾ, ಏ ಅವ್ರ ಶೂಟಿಂಗ್ ಅಂತೆ ನೋಡ್ತಿರ್ತೀವಲ್ಲ, ಹಂಗೆ ಆ ಥರ ನಾನೊಬ್ಬ ಫ್ಯಾನ್ ಆಗಿ ಆ ಸಿನಿಮಾದಲ್ಲಿ ಅವಾಗ ಬಂದು ಬಂದು ನೋಡ್ಕೊಂಡು ಹೋಗಿರ್ತೀನಿ.
ಸ್ಪೆಷಲ್ ಅಂದರೆ ಜಗ್ಗೇಶ್ ಸರ್ ಹಾಡಿರೋ ಅಂಥದ್ದು ಒಂದು ಸಾಂಗ್ ಇದೆ, ಅದು ನಿಮ್ಗೆ ಎಷ್ಟು ಖುಷಿ ಕೊಡುತ್ತೆ ಸರ್? ಯಾಕಂದರೆ ಜಗ್ಗೇಶ್ ಅವರ ಅಭಿನಯ ನೋಡ್ತಿದ್ದನ್ನೇ ಒಂದು ರೀತಿ ಕಳೆದೋಗ್ಬಿಡ್ತಾರೆ ಅಭಿಮಾನಿಗಳು.
ಈ ಜಗ್ಗೇಶ್ ಸರ್ನೇ ನಾವು ಈಗ ಈ ಥರದ್ದೊಂದು ಸಿಚುವೇಶನ್ ಇದೆ ಸರ್, ನೀವು ಆಡಿದ್ರೆ ಚೆನ್ನಾಗಿರುತ್ತೆ ಅಂತ ಕೇಳಿದೆ. ಏ ಬಾರೋ ಆಡೋಣ ಅಂತ ಅವರು ಇಮ್ಮಿಡಿಯೇಟಾಗಿ ಹೇಳಿದ್ದು. ಅವ್ರು ಆಡಿದಾಗ ಒಂದೇನೋ ಒಂದು ತೂಕ ಬರುತ್ತೆ ಅಂತ ಹಾಡಿಗೆ. ಸೊ ಡೆಫಿನೆಟಾಗಿ ಖುಷಿ ಇದೆ. ಅಂದರೆ ದೊಡ್ಡ ದೊಡ್ಡ ಕಲಾವಿದರು ನಮ್ಮ ಜೊತೆ ಕೈ ಜೋಡಿಸಿದಾಗ ನಮಗೊಂದು ಒಳಗಡೆ ಒಂದು ಖುಷಿ ಇರುತ್ತಲ್ಲ, ಅದಿದೆ.
ಪ್ರತಿ ಸಿನಿಮಾ ನೋಡಿದಾಗಲೂ ನಿಮ್ಮ ಲುಕ್ಕಲ್ಲಿ ಏನು ಚೇಂಜಸ್ ಕಾಣಿಸ್ತಿಲ್ವಲ್ಲ, ಯಾಕೆ? ಅಂದರೆ ಹೇರ್ ಸ್ಟೈಲ್ದು ಇರ್ಬೋದು, ಬಿಯರ್ಡ್ದು ಇರ್ಬೋದು, ಏನಾದರೂ ಚೇಂಜಸ್ ಬೇಕಲ್ಲ.
ಆ ಚೇಂಜಸ್ ಈ ಸಿನಿಮಾದಲ್ಲಿದೆ, ನೀವು ನೋಡ್ಬೋದು. ನಾವು ಇದ್ರಲ್ಲಿ ಕಾಣ್ತೀರಲ್ಲ ಆ ಕರಾಟೆ ಸಾಂಗಲ್ಲಿ, ಆ ಕರಾಟೆ ಸಾಂಗಲ್ಲಿ ನೋಡ್ತೀರಲ್ಲ ಫುಲ್ ಎಲ್ಲ ಬೇರೆ.
ಕರಾಟೆ ಸಾಂಗಲ್ಲಿ
ಸಿನಿಮಾಗೆ ಯಾವ ಥರ ಬೇಕೋ ಆ ಥರ ಇರೋಣ. ರಿಯಲ್ ಲೈಫಲ್ಲಿ
ನೀವು ಇಂಟರ್ವ್ಯೂಗೆ ಹಾಗೆ ಕೂತಿದ್ರೆ ಚೆಂದ ಇರ್ತೀನಿ.
ರಿಯಲ್ ಲೈಫಲ್ಲಿ ಹೆಂಗೆ ಬೇಕೋ ಹಂಗೆ ನಾರ್ಮಲಾಗಿ ಇದ್ಬಿಟ್ರೆ ಆಯಿತು. ಅದು ಸಿನಿಮಾದಲ್ಲಿ ಅದಕ್ಕೆ ಸಿನಿಮಾಕ್ಕೆ ಪಾತ್ರಕ್ಕೆ ಹೆಂಗೆ ಬೇಕೋ ಹಂಗೆ ಇದ್ಬಿಡೋಣ. ಸೊ ರಿಯಲ್ ಲೈಫಲ್ಲಿ ನಾವು ಹೆಂಗಿರ್ತೀವಿ ಆರಾಮಾಗಿ ಹಂಗೆ ಇದ್ಬಿಟ್ರೆ ಸಾಕು ಅಂತ ಅಂದ್ಕೊಂಡಿದ್ದೀನಿ.
ಮನೇಲಿ ಏನು ಹೇಳಿದ್ರು ಸರ್ ನಿಮ್ಮ ಒಂದು ಟೀಸರ್ ಪ್ರೋಮೋ ಎಲ್ಲ ನೋಡಿ?
ಏನಂತ ನಮ್ಮ ಮನೆಯವ್ರು ಬಹಳ ಖುಷಿಯಾಗಿದ್ದಾರೆ. ಅವರು ಖುಷಿಯಾಗಿರೋದು ನಮಗೆ ನಮ್ಮ ಖುಷಿನ ದ್ವಿಗುಣಗೊಳಿಸಿದೆ.
ತುಂಬ ಕನ್ನಡ. ಇನ್ನು ಡಾಲಿ ಪಿಕ್ಚರ್ಸಲ್ಲಿ ಬರ್ತಿರೋಂಥ ಸಿನಿಮಾ ಇದು, ನಿಜ ಹೇಳ್ತಿರೋದು. ಯಾಕಂತ ಹೇಳಿದ್ರೆ ಡಾಲಿ ಪಿಕ್ಚರ್ಸ್ ಅಂದ ತಕ್ಷಣ ಸಿನಿಮಾ ಅವರು ಸೆಲೆಕ್ಟ್ ಮಾಡೋವಂಥದ್ದು ಇರ್ಬೋದು, ಅವ್ರು ನಿರ್ಮಾಣ ಮಾಡೋದು ಕಂಟೆಂಟ್ ಮೇಲೇ ಇರುತ್ತೆ. ಜೊತೆಗೆ ಅಭಿಮಾನಿಗಳ ನಾಡಿ ಮಿಡಿತವನ್ನು ಅವ್ರು ತಿಳ್ಕೊಂಡಿದ್ದಾರೆ, ಯಾವ ರೀತಿ ಸಿನಿಮಾ ಮಾಡಿದ್ರೆ ಇದು ಪ್ರೇಕ್ಷಕರ ಮನ ತಲುಪುತ್ತೆ ಅನ್ನುವಂಥದ್ದು. ಜೊತೆಗೆ ಬಿಸ್ನೆಸ್ ವೈಸ್ ಕೂಡ. ಸೊ ಈ ಸಿನಿಮಾ ಕೂಡ ಅವ್ರು ತಗೊಂಡಿರುವಂಥದ್ದು, ನಿರ್ಮಾಣ ಮಾಡಿದ್ದಾರೆ. ಯಾವ ರೀತಿ ನಿಮ್ಮ ಫ್ರೆಂಡ್ ಬಗ್ಗೆ ನೀವೇ ಹೇಳಬೇಕಷ್ಟೆ.
ಯಾವ ಧನಂಜಯ ಖುದ್ದು ತಾನೇ ಒಬ್ಬ ಸಾಹಿತಿ, ಒಬ್ಬ ಸಾಹಿತ್ಯ ಆಸಕ್ತಿ ಇರುವಂಥ ವ್ಯಕ್ತಿ. ಸೊ ಹಂಗಾಗಿ ಆಮೇಲೆ ಯಾವುದೇ ಒಂದು ಒಳ್ಳೆ ಕತೆ ನೋಡಿದ್ರೆ ತುಂಬ ಎಕ್ಸೈಟ್ ಆಗ್ತಾನೆ. ಇಲ್ಲ ಇಲ್ಲ ಈ ಕತೆ ಚೆನ್ನಾಗಿದೆ, ಇದು ನಾವೇ ಮಾಡೋಣ ಅಲ್ವಾ ಅನ್ನೋ ಥರ. ಸೊ ಆ ನಿಟ್ಟಿನಲ್ಲಿ tagaru palya ಇರ್ಬೋದು, ಈಗ ಈ ಸಿನಿಮಾ ಇರ್ಬೋದು. ಸೊ ಅವನು ನಾನು ಸಿನಿಮಾ ಮಾಡಲಿಲ್ಲ ಪರವಾಗಿಲ್ಲ, ಯಾರೋ ಸಿನಿಮಾ, ಬಟ್ ಸಿನಿಮಾ ತುಂಬ ಚೆನ್ನಾಗಾಗಬೇಕು. ಸೊ ನನ್ನ ಕಡೆಯಿಂದ ಒಂದು ಏನೋ ಒಂದು ಆಗಬೇಕು ಅನ್ನೋದೊಂದು ಅದು ಯಾವಾಗಲೂ ಅದೊಂದು ತವಕ ಇದ್ದೇ ಇದೆ ಅವನಿಗೆ, ನಾವು ಒಳ್ಳೊಳ್ಳೆ ಸಿನಿಮಾಗಳು ಕೊಡಬೇಕು ಅಂತ. ಆಮೇಲೆ ನಾವು ಡಾಲಿ ಪಿಕ್ಚರ್ಸಲ್ಲಿ ಮಾಡಿದ ಸಿನಿಮಾಗಳೆಲ್ಲವೂ ಹಿಟ್ಟಾಗಿದ್ದಾವೆ. ಸೊ ಅದು ಬಡವರಾಸ್ಕಲ್ ಇರ್ಬೋದು, ಹೆಡ್ ಬುಷ್ ಇರ್ಬೋದು, tagaru palya ಇರ್ಬೋದು, ನಂತರ ನಾವು ಪ್ರೆಸೆಂಟ್ ಮಾಡಿ ಡೇರ್ಡೆವಿಲ್ ಮುಸ್ತಾಫ ಇರ್ಬೋದು. ಸೊ ನೆಕ್ಸ್ಟು ಈಗ vidyapati. ಸೊ ಇದು ಕೂಡ ಸಿನಿಮಾ ತುಂಬ ಚೆನ್ನಾಗಾಗುತ್ತೆ ಅನ್ನೋ ನಂಬಿಕೆ ಇದೆ.
ಅವ್ರ ದಾಂಪತ್ಯ ಜೀವನಕ್ಕೆ ಇತ್ತೀಚೆಗೆ ಅಷ್ಟೇ ಕಾಲಿಟ್ರು.
ಫ್ರೆಂಡಾಗಿ ಏನು ಹೇಳಿದ್ರಿ, ಏನು ಹಾರೈಸಿದ್ರಿ?
ಈಗ ಹಾರೈಸೋದೇನಿದೆ, ಈಗ ಮದುವೆ ಆಗ್ತಿದ್ದೇನೆ ಅಂದಾಗ <laughs> ನಾವೇನು ಹೇಳೋಕ್ಕಾಗತ್ತೆ. ಸೊ ಒಂದು ಒಳ್ಳೆ ಹುಡುಗಿನೇ ಹುಡ್ಕೊಂಡಿದ್ದಾನೆ.
ನೀವು ಫ್ರೆಂಡ್ಸ್ ಏನೋ ಪಾರ್ಟಿ ಮಾಡಿದ್ರಿ?
ಸೊ ಇಬ್ಬರು ಒಬ್ರಿಗೊಬ್ರು I mean ಒಬ್ರಿಗೊಬ್ರು ಲಕ್ಕಿ ಅಂತ ಹೇಳ್ತೀನಿ ಇಬ್ಬರೂ. ಸೊ ಆ್ಯಕ್ಟ್ರು ಮತ್ತು doctor combination block buster hit ಆಗಲಿ ಅಂತ ಹೇಳ್ತೀನಿ.
ಇಬ್ಬರು ಒಂದು ಕಾಂಬಿನೇಷನ್ ಸಹ ಎಲ್ಲರೂ ಇಷ್ಟಪಟ್ಟಿರೋವಂಥದ್ದು. ಖುದ್ದಾಗಿ ರಮ್ಯಾ ಅವ್ರು ಸಹ ನಾವು ತುಂಬ ಸಿಕ್ಕಾಪಟ್ಟೆ ಕ್ಯೂಟ್ ಇರುವಂಥ ಪೇರನ್ ಅಂತ ಅವರು ಹೇಳಿದ್ದಾರೆ. ಆದರೆ ಡಾಕ್ಟರು ಈ ಕಡೆ ಆ್ಯಕ್ಟರ್ ಇಬ್ಬರು ಹೆಂಗೆ ಕನೆಕ್ಷನ್ ಆಯಿತು ಅನ್ನುವಂಥದ್ದು ಅವರು ಪ್ರೆಸ್ ಮೀಟ್ ಮಾಡಿದಾಗ ಹೇಳಿದರು. ಬಟ್ ನಿಮ್ಮ ಫ್ರೆಂಡಾಗಿ ನಿಮ್ಗೇನಾದರೂ ಬೇರೆ ಥರ ಹೇಳಿದ್ರಾ ಹೇಗೆ, ಎಷ್ಟು ವರ್ಷದ ಲವ್ ಅಂತ?
ಇದು ಅವ್ರದ್ದು ಕತೆ ಆದ್ದರಿಂದ ಅವರೇ ಚೆನ್ನಾಗಿ ಹೇಳಿರ್ತಾರೆ. ಸೊ ನಾನೇನು ಹೇಳೋದು ಅದರಲ್ಲಿ. ಸೊ ಅವರೇ ಹೇಳಿದ್ಮೇಲೆ, ಅವರೇ ಕ್ಲಾರಿಫೈ ಮಾಡಿದಾಗ ನಾನು ಹೇಳೋದೇನಿಲ್ಲ.
Okay, no problem. ಸದ್ಯಕ್ಕೆ ಈ vidyapati ಸಿನಿಮಾದ ನೀವು ಹೇಳಿದ್ರಿ ವಿದ್ಯಾ ಅನ್ನುವಂಥದ್ದು ಅವ್ರ ಹೆಸರು, ಕ್ಯಾರೆಕ್ಟರ್ ನೇಮ್ ಆಗಿರುತ್ತೆ. ಪತಿ ಅನ್ನೋದು ನೀವು ಪತಿಯಾಗಿ ಏನು ಜವಾಬ್ದಾರಿ? Real life, cinema.
ಪತಿಯಾಗಿ ಯಾವಾಗಲೂ ಹೆಣ್ಣನ್ನು ನಾನು ಯಾವಾಗಲೂ ಅದು ಹೇಳ್ತಿದ್ದೆ, ಅಂದರೆ ಮನೇಲಿ ಹೆಣ್ಣು ತುಂಬ ಚೆನ್ನಾಗಿರ್ಬೇಕು, ಆವಾಗ ಮನೆ ಚೆನ್ನಾಗಿರುತ್ತೆ ಅಂತ. ಅಂದರೆ ಆಕೆ ಖುಷಿಯಾಗಿದ್ದರೆ ಮನೆ ಖುಷಿಯಾಗಿರುತ್ತೆ. ಸೊ ಒಂದು ಇದು ವಿದ್ಯಾಪತಿಯಾಗಿ ವಿದ್ಯಾಳ ಜವಾಬ್ದಾರಿಯನ್ನು ಎಷ್ಟು ಮಟ್ಟಿಗೆ ಆತ ಹೊರ್ತಾನೆ, ಹೊರಕ್ಕಾಗುತ್ತಾ ಅನ್ನೋದು ಕತೆ. ಸೊ ಅದನ್ನ ನಿಮಗೆ ತೀರಾ ಅರ್ಲಿ ಆಗುತ್ತೆ ಎಲ್ಲನೂ ಹೇಳ್ಬಿಟ್ರೆ.
ಕತೆನ ಬಿಟ್ಕೊಡ್ತಾರೆ.
ಹಾಂ, ಬಿಟ್ಕೊಟ್ಟಂಗಾಗುತ್ತೆ.
ಕತೆ ಹೇಳಿದ್ರೆ ಪರವಾಗಿಲ್ಲ, ಜನ ಬರ್ತಾರೆ.
ಇಲ್ಲ ಇಲ್ಲ, ಹಂಗಾಗಲ್ಲ, ಅದಕ್ಕೆಲ್ಲ ಟೈಮ್ ಇದೆ. I mean ನಾವು ಒಂದೊಂದು ರೆಗ್ಯುಲರ್ ಒಂದೊಂದಷ್ಟು ದಿನದ ಮೇಲೆ ನೆಕ್ಸ್ಟ್ ಟ್ರೈಲರ್ ಬಿಡ್ತೀವಿ, ಅದು ತಾನೇ ತಾನಾಗಿ ಕತೆ ಏನೇನು ಅಂತ ಬಿಚ್ಕೊಳ್ತಾ ಹೋಗುತ್ತೆ ತಾನೇ.
ನಿಮ್ಮ ವೈಫ್ ಜೊತೆ ನೀವು ರೀಸೆಂಟಾಗಿ ನೋಡಿರುವಂಥ ಸಿನಿಮಾ ಯಾವುದು?
ಯಾವ್ದು ನೋಡಿದ್ದು ನಾವು? ಮ್ಯಾಕ್ಸ್ಗೆ ಹೋಗಿದ್ದೆ, ಇದು ಬೈರತಿ ರಣಗಲ್ಲು ಮ್ಯಾಕ್ಸು.
ಅದೇ ಈ ಸಿನಿಮಾ ಏನಾದರೂ ತೋರಿಸ್ತೀರಾ ಜೊತೆಗೆ ಕೂತು?
ಹಾಂ, ಅವ್ರ ಜೊತೆ ಆಫ್ಕೋರ್ಸ್ ತೋರಿಸ್ತೀನಿ, ಡೆಫಿನೆಟಾಗಿ ತೋರಿಸ್ತೀನಿ. ತೋರಿಸ್ದೇ ನಾವು ಮನೆಗೆ ಹೋಗೋಕ್ಕಾಗತ್ತಾ? ನೀವು ಚೆನ್ನಾಗಿ ಹೇಳಿದ್ರಿ ಬಿಡಿ, ನೀವು ಚೆನ್ನಾಗಿ ಹೇಳಿದ್ರಿ, ನಾವು ತೋರಿಸ್ಲೇಬೇಕು.
ಅದನ್ನೇ ಕೇಳಿದ್ದು, ತೋರಿಸ್ತೀರಾ ಅಂದರೆ
ಅಯ್ಯೋಯ್ಯೋ.
ಫಸ್ಟ್ ಕಾಪಿ ಬಂದ ತಕ್ಷಣ ತೋರಿಸ್ತೀರಾ ಅಥವಾ ಥಿಯೇಟ್ರಲ್ಲಿ ಏನಾದರೂ ಸಿನಿಮಾ ರಿಲೀಸ್ ಆಗುತ್ತೆ, ಪ್ರೇಕ್ಷಕರ ಜೊತೆ ಕೂತ್ಕೊಂಡು ಥಿಯೇಟ್ರಿಗೆ ಬರ್ತೀರಾ?
ಆಕೆ ಮುಂಚೆನೇ ಗೊತ್ತಿಲ್ಲ, ಮುಂಚೆ ನೋಡೋಕ್ಕಾಗುತ್ತಿಲ್ವೋ ಗೊತ್ತಿಲ್ಲ, ಬಟ್ ಡೆಫಿನೆಟಾಗಿ ಅವಾಗಂತೂ ಆಸೆ ಇದ್ದೇ ಇದೆ.
ಸಿನಿಮಾ ಪ್ರೇಮಿ,
ಜನರ ಮಧ್ಯೆ ಸಿನಿಮಾ ನೋಡಬೇಕು ಅನ್ನೋದು ಅವಾಗ ಆಸೆ ಇದ್ದೇ ಇದೆ, ಅದನ್ನು ನಾವು ನೋಡೇ ನೋಡ್ತೀವಿ.
ಸಿನಿಮಾ ಲವರ್ ನೋಡ್ತಾರೆ ಸಿನಿಮಾ.
ಓ ಹೌದೌದು, ಸಿನಿಮಾ ಅಂದರೆ ಅಷ್ಟೊಂದು ಜಾಸ್ತಿನೂ ನೋಡಲ್ಲ ಅವಳು, ಬಟ್ ನೋಡ್ತಾಳೆ ಅಷ್ಟೆ.
ಮುಂದಿನ ನಿಮ್ಮ ಸಿನಿಮಾಗಳ ಫರ್ದರ್ ಲೈನಪ್ಸ್ ಏನೇನಾಗಿದೆ ಅಂತ?
ಈಗ ಸದ್ಯಕ್ಕೆ ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀನಿ. ಅಂದರೆ ಬೇರೆ ನಾನು ಕ್ಯಾರೆಕ್ಟರ್ ಆರ್ಟಿಸ್ಟಾಗಿಯೂ ಮಾಡ್ತಾಯಿದ್ದೀನಿ, ಮತ್ತು ಹೀರೋ ಆಗಿಯೂ ಕೂಡ ಮಾಡ್ತಾಯಿದ್ದೀನಿ. ಸೊ ಅದು ಇನ್ನೊಂದಷ್ಟು ಟೈಮಲ್ಲಿ ಗೊತ್ತಾಗುತ್ತೆ. ಬಟ್ ಈಗ ಸದ್ಯಕ್ಕೆ ನಾನು ಈ ಸಿನಿಮಾ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀನಿ. ಬೇರೆ ನೋಡೋಣ, ಮುಂದಿನ ದಿನಗಳಲ್ಲಿ ಹೇಳ್ತೀನಿ ಏನು ಅಂತ.
ಓಕೆ, ಆ್ಯಕ್ಟರ್ ಆಗಿದ್ದೀರಾ, ನೆಕ್ಸ್ಟ್ ನಿರ್ದೇಶನಕ್ಕೆ ನಿರ್ಮಾಣಕ್ಕೆ ಏನಾದರೂ ಕೈ ಹಾಕ್ತೀರಾ? ಅದ್ರ ಬಗ್ಗೆ ಆಲೋಚನೆಗಳು ಇದೆಯಾ ಹೇಗೆ ಅಂತ?
ಅವೆಲ್ಲ ತುಂಬ ದೊಡ್ಡ ಜವಾಬ್ದಾರಿಗಳು ನಿರ್ಮಾಣ ಮಾಡೋದೆಲ್ಲ ಸದ್ಯಕ್ಕೆ ಇಲ್ಲ. ಫಸ್ಟ್ ನಮ್ಮನ್ನು ಸರ್ವೆ ಮಾಡಿಕೊಂಡ್ರೆ ಸಾಕಾಗಿದೆ ಈಗ. ನೋಡೋಣ, ಮುಂದೆ ದೇವರು ಆ ಶಕ್ತಿ ಕೊಟ್ಟರೆ ನೋಡೋಣ.
ಓಕೆ, ಥಿಯೇಟರ್ ಅನ್ನುವಂಥ ಒಂದು ವಿಚಾರ ಅಷ್ಟೇ. ಇತ್ತೀಚೆಗೆ ಅಷ್ಟೇ CM ಅವರು ಹೇಳಿದ್ರು, ಕನ್ನಡ ಚಿತ್ರರಂಗಕ್ಕೋಸ್ಕರ ನಾವು ಫಿಲ್ಮ್ದು ಏನು ಬೇಕೋ ಅದನ್ನು ಮಾಡ್ತಾ ಇದ್ದೀವಿ, ಅವ್ರಿಗೆ ಯೂಸ್ ಆಗೋ ರೀತಿ, ಅಂದರೆ ಸಬ್ಸಿಡಿ ವಿಚಾರವಾಗಿ ಇರಬಹುದು, ಜೊತೆಗೆ ಫಿಲ್ಮ್ ಫೆಸ್ಟ್ ಆ ವಿಚಾರನೂ ಸಹ ಅಲ್ಲಿ ಪ್ರಸ್ತಾಪ ಪಡಿಸಿದ್ರು. ಏನಾದರೂ ಗಮನಕ್ಕೆ ಬಂತ ನೋಡಿದ್ರ ಅಂತ?
ಇಲ್ಲ, ಅಷ್ಟೊಂದು ನಾನು ಗಮನಿಸಿಲ್ಲ. ಬಟ್ ಡೆಫಿನೆಟಾಗಿ ನಮ್ಮದು ಸಿನಿಮಾ ಇಂಡಸ್ಟ್ರಿದು ಬೇಡಿಕೆಗಳಿದ್ದೇ ಇದ್ದಾವೆ. ಅದನ್ನ ಹಿರಿಯರು ಆ ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಡ್ತಾರೆ. ಅದು I mean ಅದು ಪ್ರತಿ ಸಲ ಪ್ರತಿ ಗೌರ್ಮೆಂಟ್ ಬಂದಾಗಲೂ ಅದು ಆಗೋದೇ ಅಲ್ವಾ? ಸೊ ಅದನ್ನು ದೊಡ್ಡವರು ಮಾಡ್ತಾರೆ. ನಾನು ಕಿರಿಯನಾಗಿ ನಾನೇನು ಹೇಳಲಿ ಅದ್ರ ಬಗ್ಗೆ.
ಅಂದರೆ ಇದು ಫಿಲ್ಮ್ ಯೂನಿವರ್ಸಿಟಿದು ಅವ್ರದ್ದು ಬೆಂಗಳೂರಲ್ಲ, ಮೈಸೂರಲ್ಲಿ ಮಾಡ್ತಿದ್ದೀವಿ ಅಂತ ಹೇಳಿದ್ದಾರೆ.
ಹಾಂ, ಅದು ಇದು ಫಿಲ್ಮ್ ಸಿಟಿ. ಫಿಲ್ಮ್ ಸಿಟಿ ಅದೇ ಪ್ರತಿಯೊಂದು ಗೌರ್ಮೆಂಟ್ ಬಂದಲ್ಲೂ ಅದು ಒಂದೊಂದು ಕಡೆ ಒಂದೊಂದು ಕಡೆ ಅಂತ ಈಗ ಈಗ ಇರೋ ಮೈಸೂರಲ್ಲಿ ಒಂದಷ್ಟು ಎಕರೆನ ನೋಡಿ ಅಲ್ಲಿ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಮೈಸೂರಾದರೆ ಓಕೆ.
ಸೊ ನೋಡ್ಬೇಕು ಅದ್ರ ಬಗ್ಗೆ, ಅದು ಎಷ್ಟು ಬೇಗ ಅದು ಕಾರ್ಯಗತಗೊಳ್ಳುತ್ತೆ ಅದು ಕಾರ್ಯರೂಪಗಳು ಆಗುತ್ತೆ ನೋಡಬೇಕು.
ಅಂದರೆ ಈಗ ಪ್ರತಿ ಬಾರಿ ಹೈದರಾಬಾದ್ಗೆ ಹೋಗಿ ಶೂಟ್ ಮಾಡ್ತಾರೆ ಫಿಲ್ಮ್ ಸಿಟಿ ಅಂತ ಹೇಳಿದಾಗ, ಅಷ್ಟು ದೊಡ್ಡದಾಗಿ ವೆಚ್ಚದಲ್ಲಿ ಬೇಕು ಅನ್ನೋದು. ಕನ್ನಡಿಗರಿಗೋಸ್ಕರ ಈಗ ಮೈಸೂರು ಪಕ್ಕನೇ ಆದರೆ ಆಬ್ವಿಯಸ್ಲಿ ಎಲ್ರಿಗೂ ಹತ್ತಿರ ಆಗುತ್ತೆ, ಜೊತೆಗೆ ಯೂಸ್ ಆಗುತ್ತೆ ಅನ್ನೋ ರೀತಿನಲ್ಲಿ.
ಡೆಫಿನೆಟ್ ಹೌದು, ಡೆಫಿನೆಟಾಗಿ ಒಂದು ಫಿಲ್ಮ್ ಸಿಟಿ ಅವಶ್ಯಕತೆ ಕನ್ನಡ ಇಂಡಸ್ಟ್ರಿಗಿದೆ. ಸೊ ಅದು ಆದರೆ ಬಹುಶಃ ನಮ್ಗೆ ಎಷ್ಟೋ ಕೆಲಸಗಳು ಸಲೀಸಾಗಿ ಆಗುತ್ತೆ. ಸೊ ಅದೆಷ್ಟು ಬೇಗ ಆಗುತ್ತೆ ನೋಡಬೇಕು.
ಯಾವುದೇ ಒಂದು ವಿಚಾರ ಬಂದ್ರೂ ಕಾಂಟ್ರವರ್ಸಿ ಅಂತ ಬಂದಾಗ ಸೆಲೆಬ್ರಿಟೀಸ್ ಅದಕ್ಕೆ ಗುರಿಯಾಗ್ಬಿಡ್ತಾರೆ. ಇನ್ನು DK Shivakumar ಅವರ ಹೇಳಿಕೆ ಕೂಡ ನೀವು ಕೇಳಿರಬಹುದು. ಯಾಕೆ ಪ್ರತಿ ಬಾರಿ ಸೆಲೆಬ್ರಿಟೀಸ್ ಅನ್ನುವಂಥದ್ದು ಸ್ಟಾರ್ಸ್, ನಟ ನಟಿಯರು ಗುರಿ ಆಗ್ತಾರೆ?
ಅದೇ ಸಿನಿಮಾದಲ್ಲಿರೋ ಕಾರಣ ಬಹುಶಃ ಎಲ್ಲರೂ ಕೇಳ್ತಾರೆ. ಆಮೇಲೆ ಎಲ್ಲದಕ್ಕೂ ಎಲ್ಲರೂ ಗೊತ್ತಿಲ್ಲ ರಿಪ್ಲೈ ಮಾಡಬೇಕು ಏನೋ ಗೊತ್ತಿಲ್ಲ. ಅಂದರೆ ಕೆಲವು ಸತಿ ಏನಾಗಿರುತ್ತೆ, ಆ ವಿಷಯ ನಮ್ಗೆ ತಲುಪೇ ಇರಲ್ಲ, ಬಂದ್ಬಿಟ್ಟು ರಿಯಾಕ್ಷನ್ ಕೇಳ್ತಾರೆ, ಆ ಥರದ್ದೊಂದು ಗೊತ್ತಿಲ್ಲ,
ಫಿಲ್ಮ್ ಫೆಸ್ಟ್ ಆಹ್ವಾನ ಇತ್ತಾ ನಿಮಗೆ?
ಇರಲಿಲ್ಲ.
ಓಕೆ.
ಬಟ್ ನಾನು ಪ್ರತಿ ವರ್ಷ ನಾವು ಹೋಗೇ ಹೋಗ್ತೀವಿ ಫಿಲ್ಮ್ ಫೆಸ್ಟಿವಲ್ಗೆ, ನಾನು ಹೋಗೇ ಹೋಗ್ತೀನಿ, ನಾನು ನೋಡೇ ನೋಡ್ತೀನಿ. ಮುಂಚೆಯಿಂದನೂ ನಾನು ರಂಗಭೂಮಿ ತೊಡಗಿಕೊಂಡು ದಿನಗಳಿಂದಲೂ ನಾವು ಮೈಸೂರಲ್ಲಿ ಹೋಗಿದ್ದೀವಿ ಫಿಲ್ಮ್ ಫೆಸ್ಟಿವಲಲ್ಲಿ, ನಾನು ಇರ್ತಾರೆ ಬೆಂಗಳೂರಲ್ಲಿ. ಸೊ ನಾವು ಎಲ್ಲೇ ಇದ್ರೂ ಫಿಲ್ಮ್ ಫೆಸ್ಟಿವಲ್ನ ಅಟೆಂಡ್ ಮಾಡೇ ಮಾಡ್ತೀನಿ. ಸೊ ಈ ಕೆಲಸದ ಮಧ್ಯೆ ಒಂದು 2-3 ದಿನ ಈ ಥರದ್ದು ನಡೀತಿದೆ ಅಂತಂದಾಗ ಡೆಫಿನೆಟಾಗಿ ನಾವು ಹೋಗಿ ಬಂದೇ ಬರ್ತೀನಿ. ಸೊ ಅದು ನಮ್ಮ ಫಿಲ್ಮ್ ಫೆಸ್ಟಿವಲ್ ಅಂದರೆ ನಮ್ಮ ಅದೊಂದು ಇದಲ್ವ, ಅಂದರೆ ಬೇರೆ ಭಾಷೆ ಸಿನಿಮಾಗಳನ್ನ ನೋಡಿ ನಾವು ಒಂದು ಏನೋ ಒಂದು ಕಲಿಯೋದು ಅದು ಇದ್ದೇ ಇರ್ತದಲ್ಲ, ಅದು ಕಂಟಿನ್ಯೂಸ್ ಪ್ರೊಸೆಸ್ ಅದು ಕಲಿಕೆ ಅನ್ನೋದು. ಸೊ ಆ ನಿಟ್ಟಿನಲ್ಲಿ ನಾನು ನೋಡೇ ನೋಡ್ತೀನಿ ಸಿನಿಮಾಗಳನ್ನ.
ಅಂದರೆ DK Shivakumar ಅವರ ಒಂದು ಹೇಳಿಕೆಗೆ, ಅಂದರೆ ನಂಗೆ ತುಂಬ ಸಿಟ್ಟಿದೆ ಚಿತ್ರರಂಗದ ಮೇಲೆ, ಅವರು ಸಪೋರ್ಟಿವ್ ಆಗಿರೋದಿಲ್ಲ, ನಾವೇನಾದರೂ ಅವ್ರಿಗೆ ಆಹ್ವಾನ ಮಾಡಿದಾಗ, ಇದು ಫಿಲ್ಮ್ ಫೆಸ್ಟ್ ಇದೇನು ನಾವು ಕರಿಬೇಕಾಗಿರೋದಲ್ಲ, ನಿಮ್ಮ ಮನೆ ಹಬ್ಬ ನೀವೇ ಬರಬೇಕಿದ್ದಕ್ಕೆ ಅಂತ ಹೇಳಿರೋದು ಒಂದು ಸ್ಟೇಟ್ಮೆಂಟು. ಜೊತೆಗೆ ಈ ಕಡೆ ರಮ್ಯಾ ಅವರು ಸಹ ಅವರ ಮಾತಿಗೆ ಬ್ಯಾಟ್ ಬೀಸಿರುವಂಥದ್ದು. ಹೌದು, ಅವ್ರು ಹೇಳಿರೋದು ಸರಿ ಅಂತ ಅವರು ಕೂಡ ಒಪ್ಕೊಂಡಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಒಗ್ಗಟ್ಟು ಬೇಕು ಅಂತ ಹೇಳಿಕೆನ ರಮ್ಯಾ ಅವರು ಕೊಟ್ಟಿರುವಂಥದ್ದು ನಿನ್ನೆ ಹಂಪಿ ಉತ್ಸವದಲ್ಲಿ. ಒಂದಷ್ಟು ಆರ್ ಅಶೋಕ್ ಅವರು ಸಹ ಬೇರೆ ರೀತಿ ಮಾತಾಡಿದ್ದಾರೆ. ಏನಂತ ಹೇಳಿದ್ರೆ, ಅವರು ಟ್ವೀಟ್ ಮಾಡಿದ್ದಾರೆ, ಅಂದ್ರೆ ಕಲಾವಿದರು ನಿಮ್ಮ ಕೈಗೊಂಬೆಗಳಲ್ಲ, ನೀವು ಹೇಳ್ದಂಗೆ ಕೇಳಬೇಕು ಅಂತೇನಿಲ್ಲ, ಈ ರೀತಿ ಧಮಕಿ ಕೊಡಬಾರ್ದು ಅಂತ.
ಒಂದು ಹೋಗ್ಬೇಕು, ನಿಮ್ಗೆ ಹೋಗ್ಬಾರ್ದು ಅಂತ ಯಾರಿಗೂ ಏನು ಆ ಥರದ್ದೇನಿರಲ್ಲ. ಈಗ ನನಗೆ ಅದ್ರ ಆಹ್ವಾನ ಇರಲಿಲ್ಲ, ಅಥವಾ ಈಗ ನಾವೇನೋ ಬೇರೆ ಕೆಲಸದಲ್ಲಿದ್ದೀವಿ, ಅದ್ರ ನಂಗೆ ಅರಿವಿರಲಿಲ್ಲ. ಸೊ ಈ ಥರ ಸುದ್ದಿ ನೋಡಿ, ಈ ಕಾಂಟ್ರವರ್ಸಿ ಆದಾಗ ಬೇಗ ಗೊತ್ತಾಯಿ, I mean ಈ ಥರದ್ದೇನೋ ಕೇಳಿದ್ರು, ಈಗ ಬೆಳಗ್ಗೆಯಿಂದನೂ ಯಾರೋ ಕೇಳ್ತಾ ಇದ್ದೀರಾ. ಸೊ ಹೋಗ್ಬಾರ್ದು ಅನ್ನೋದು ಏನಿರಲ್ಲ. ಈಗ ಹಂಗೆ ನೋಡ್ರೆ ಕನ್ನಡದ ಎಷ್ಟೋ ಜನ ಫಿಲ್ಮವರು ಹಂಪಿ ಉತ್ಸವದಲ್ಲಿದ್ದರು, ಅದನ್ನು ಇದೇ ಸಿನಿಮಾದ್ದೇ ಕೆಲಸ ಅಲ್ವಾ. ಸೊ ಅಲ್ಲೊಂದಷ್ಟು ಜನ ಹೋಗಿದ್ದಾರೆ. ಕೆಲವರು ನೀವು ಇಷ್ಟು ಹೇಳಿದ್ರಿ, ಈಗ ಇನ್ನೊಂದಷ್ಟು ಜನ ಹೇಳಿದ್ದಾರೆ ನಮಗೆ 1 ಅವರ್ ಮುಂಚೆ ಇನ್ವಿಟೇಷನ್ ಬಂತು ಅಂತ, ಒಂದಿನ ಮುಂಚೆ ಇನ್ವಿಟೇಷನ್ ಬಂತು ಅಂದರೆ ಈ ಥರದ್ದು ಅಂದರೆ ಒಂದು ದೊಡ್ಡ ಒಂದು ಈವೆಂಟ್ ಆಗಬೇಕಾದ್ರೆ ಈ ಥರ ಸಣ್ಣ ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗ್ತವೆ. ಸೊ ಅದನ್ನು ದೊಡ್ಡದು ಮಾಡೋದು ಬೇಡ, ಅದು ಅಲ್ಲಲ್ಲೇ ಆಗುತ್ತೆ.
ಬಟ್ ಕನ್ನಡ ಕಲಾವಿದರು ಅಂತ ಮೆನ್ಷನ್ ಮಾಡಿದ್ರಲ್ಲ, ಅದು ಒಂದು DCM ಆಗಿ, ಹಾಗಾಗಿ ಇದು ಹೈಲೈಟ್ ಆಗಿರುವಂಥದ್ದು ಅಷ್ಟೇ.
ಹೌದು ಹೌದು.
ಓಕೆ, ನಾವು vidyapati ಸಿನಿಮಾ ಏಪ್ರಿಲ್ 10ರಿಂದ ಥಿಯೇಟರ್ಗೆ ಬರ್ತಾ ಇದೆ. ಸೊ ಎಷ್ಟು ಥಿಯೇಟರ್ದು ಏನಾದರೂ ಇವಾಗ ಅದ್ರ ಬಗ್ಗೆ ಮಾತುಕತೆ ನಡೀತಿದೆಯಾ ಅಥವಾ ಪ್ರಮೋಷನ್ ಆಕ್ಟಿವಿಟೀಸ್ ಯಾವ ರೀತಿ ಬರಬೇಕು ಅಂತ ಅನ್ಕೊಂಡಿದ್ದೀರಾ?
ಥಿಯೇಟ್ರ್ ರಿಲೀಸ್ ಎಲ್ಲ ಇನ್ನೂ ತೀರಾ ಅರ್ಲಿ, ಯಾಕಂದರೆ ಇನ್ನೂ ತುಂಬ ದಿನಗಳಿದ್ದಾವೆ. ಸೊ ಪ್ರಮೋಷನ್ ಆ್ಯಕ್ಟಿವಿಟೀಸನ್ನು ಕಂಟಿನ್ಯೂಸ್ ನಾವು I mean ಈಗ ಶುರು ಮಾಡಿದ್ದೀವಿ, ಇನ್ನು ಕಂಟಿನ್ಯೂಸ್ ಆಗಿ ಮಾಡ್ತಾ ಹೋಗ್ತೀವಿ. ಯಾಕಂದರೆ ನೆಕ್ಸ್ಟ್ ಇನ್ನೊಂದು ಸಾಂಗ್ ಇದೆ, ಇನ್ನು ಟ್ರೇಲರ್ ರಿಲೀಸ್ ಇವೆಂಟ್ ಇದೆ. ಸೊ ನೋಡ್ತಾ ಹೋಗ್ಬೇಕು.
ಯಾರು ಕೊಡ್ತಿದ್ದಾರೆ ಸರ್ ಪ್ರಮೋಷನ್ ಆಕ್ಟಿವಿಟೀಸ್ ಐಡಿಯಾಸ್ ಎಲ್ಲ? ಯಾಕಂದರೆ ಈ ಹಿಂದೆ ಸಿನಿಮಾದು ಸಹ ಬೇರೆ ರೀತಿಯ ಆಕ್ಟಿವಿಟೀಸ್ ಇರಬಹುದು, ಅದರದ್ದೊಂದು ಪ್ರಚಾರ ಕಾರ್ಯನೇ ಬೇರೆ ರೀತಿ ಇರ್ತಿತ್ತು ವಿಭಿನ್ನವಾಗಿ. ಸೊ ನಿಮ್ಮ ಸಿನಿಮಾಗೆ vidyapati ಅನ್ನೋ ಟೈಟಲ್ ತಕ್ಕಾಗೆ ಯಾವ ರೀತಿ ಮಾಡ್ಬೋದು ನೀವು?
ಗೊತ್ತಿಲ್ಲ, ಅದು ನಮ್ಗೆ ಐಡಿಯಾಸ್ ಹೆಂಗೆ ಬರುತ್ತೆ. ನೀವೇನಾದ್ರು ಇದ್ದರೆ ಐಡಿಯಾಸ್ ಹೇಳಿ, ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹಂಗೆ ಮಾಡ್ತೀವಿ. ಅಂದ್ರೆ ಏನು ಗೊತ್ತಾ, ನಾವು ಈಗ ಪ್ರತಿ ಸಿನಿಮಾನ ನಾವು ಜನಕ್ಕೆ ಮುಟ್ಟಿಸ್ಬೇಕು ಅನ್ನೋದು ನಮಗೂ ಇರೋದಲ್ವ. ಸೊ ಅದಕ್ಕೆ ನಾವು ಒಂದಷ್ಟು ಪ್ರಯತ್ನಗಳನ್ನ ಕಂಟಿನ್ಯೂಸ್ ಆಗಿ ಮಾಡ್ತಾ ಇರ್ತೀವಿ. ಸೊ ಈ ನಾಳೆ ಏನೋ ಅನಿಸುತ್ತೆ ಅಥವಾ ನಾಳಿದ್ದೇನೋ ಅನಿಸುತ್ತೆ, ಓಕೆ ಅದನ್ನು ಮಾಡ್ಬೋದು ಇದನ್ನು ಮಾಡ್ಬೋದು, ಆ್ಯಸ್ ಎ ಟೀಮ್ ಡಿಸ್ಕಸ್ ಮಾಡ್ತೀವಿ ಏನು ಮಾಡೋಣ ಅಂತ. ಸೊ ಈ ಥರದ್ದು ಈಗ ಈ ಸಾಂಗ್ ರಿಲೀಸ್ ಆದಾಗ ಈ ಥರದ್ದೊಂದು ಮಾಡ್ಬೋದು ಅಂತ ಹರೀಶ್ ಹೇಳಿದ್ರು ನಮ್ಮ PR. So ಈಗ ಈ ಥರ ಈಗ ಇದನ್ನು ಮಾಡ್ತಾಯಿದ್ದೀವಿ. ಸೊ ನಂತರ ದಿನಗಳಿಗೆ ಯಾರ್ಯಾರು ಏನೇನು ಸಜೆಸ್ಟ್ ಮಾಡ್ತಾರೆ ಅದನ್ನು ನೋಡಿಕೊಂಡು ಮಾಡಬೇಕು.
ಕೊನೆ ಪ್ರಶ್ನೆ ಏನಂದರೆ, ಸಿನಿಮಾದ ಒಂದು ವಿಜುವಲೈಸೇಷನ್ ಅಂದರೆ ಸಿನಿಮಾಟೋಗ್ರಫಿ ತುಂಬ ಫೋಕಸ್ ಮಾಡ್ತಾರೆ ಆಡಿಯನ್ಸ್. ಈಗ ಅದು ಬಂದ್ರೇ ಒಂದು ಮೇಕಿಂಗ್ ತುಂಬ ಚೆನ್ನಾಗಿ ಬಂದಿದೆ ಅನ್ನುವಂಥ ಒಂದು ವರ್ಡ್ ಹೇಳ್ತಾರೆ, ಜೊತೆಗೆ ರೇಟಿಂಗ್ ಕೂಡ ಅದ್ರ ಬೇಸ್ ಮೇಲೆ ಕೊಡ್ತಿರುವಂಥದ್ದು. ಸೊ ಸಿನಿಮಾಟೋಗ್ರಫಿ ಬಗ್ಗೆ ಹೇಳೋದಾದ್ರೆ?
ನಮ್ಮ ಸಿನಿಮಾಟೋಗ್ರಫಿ ಲವಿತ್ ಅಂತ. ನಾವು ಈಗ ಮುಂಚೆ ಇಕ್ಕಟ್ಟು ಸಿನಿಮಾ ಮಾಡಿದ್ವಿ, ಸೇಮ್ ಟೀಮೇ ಈ ಸಿನಿಮಾ ಮಾಡಿರೋದು. ಡೈರೆಕ್ಟರ್ಸು ಮತ್ತು ಇವರು ನಮ್ಮ cameraman, same team, music director ಎಲ್ಲ ಸೇಮ್ ಇದ್ದೀವಿ ಈ ಟೀಮಲ್ಲಿ. ಟೆಕ್ನಿಷಿಯನ್ಸ್ ಹೇಳ್ತಾ ಇರೋದು ನಾನು. ಸೊ ನೀವು ಡೆಫಿನೆಟ್ಲಿ ನೀವು ಹೇಳ್ದಂಗೆ ಮೇಕಿಂಗ್ ತುಂಬ ಇಂಪಾರ್ಟೆಂಟು. ಯಾಕಂದರೆ ಅದು ಸ್ಕ್ರೀನ್ ಮೇಲೆ ಕಾಣುತ್ತೆ.
ಸೊ ಈ ಸಿನಿಮಾ ಚೆನ್ನಾಗಿ ಕಾಣೋದಕ್ಕೆ ನಮ್ಮ ಎಲ್ಲ ತಂತ್ರಜ್ಞರ ಇದು ಕಾರಣ, ಶ್ರಮ ಕಾರಣ. ಮತ್ತು ಅಷ್ಟು ಚೆನ್ನಾಗಿ, I mean ಅಷ್ಟೇ ಚೆನ್ನಾಗಿ ದುಡ್ಡು ಕೂಡ ಖರ್ಚಾಗಿದೆ ಈ ಸಿನಿಮಾಗೆ, ಬಜೆಟ್ ಕೂಡ. ಸೊ ಡೆಫಿನೆಟ್ಲಿ ಸಿನಿಮಾ ತುಂಬ ಚೆನ್ನಾಗಿ ಕಾಣುತ್ತೆ. ಅದು ಅವರ ಶ್ರಮದ ಪ್ರತಿಫಲ, ನಮ್ಮ ಟೆಕ್ನಿಷಿಯನ್ಸ್ದು.
ನಿಮ್ಮ ಸಿನಿಮಾ ರಿಲೀಸ್ ಇರೋದನ್ನ ನಿಮ್ಮ ಕರಾಟೆದ ಒಂದು ಕೋಡ್ ವರ್ಡ್ಸ್ ಏನೋ ಇರುತ್ತಲ್ಲ ಸರ್, ಹೇಳ್ತೀರಾ ಅದನ್ನ?
ಏ ಹಂಗೇನಿಲ್ಲ, it's too early, ಇವೇ ಹಂಗೇನಿಲ್ಲ.
ಓಕೆ, ನಿಮ್ಮ ಆಡಿಯನ್ಸ್ಗೆ ಹೇಳಿ ನಿಮ್ಮ ಸಿನಿಮಾ ರಿಲೀಸ್ ಆಗ್ತಿರೋದು.
ಅದೆಲ್ಲ ಈಗ ಡಾಲಿ ಯೂಟ್ಯೂಬ್ ಚಾನಲ್ನಲ್ಲಿ vidyapati ಸಿನಿಮಾದ ಮದನಾರಿ ಹಾಡು ರಿಲೀಸ್ ಆಗಿದೆ. ದಯವಿಟ್ಟು ನೀವೆಲ್ಲ ನೋಡಿ, ಹಾಡು ತುಂಬ ಚೆನ್ನಾಗಿದೆ. ಮತ್ತು ಏಪ್ರಿಲ್ 10ಕ್ಕೆ vidyapati ಸಿನಿಮಾ ರಾಜ್ಯದಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಈ ಮುಂಚೆ tagaru palya ಸಿನಿಮಾ ನೋಡಿ ನೀವೆಲ್ಲ ಆಶೀರ್ವಾದ ಮಾಡಿದ್ರಿ, ಈ ಸಿನಿಮಾ ಕೂಡ ಬಂದು ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. Thank you.
So ಇದಿಷ್ಟು ನಟ nagabhushan ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಕಾಂತ್ ಜೊತೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.